ಸರ್, ನಿನ್ನೆ ಪ್ರಕರಣ ನಿಮ್ಗೆ ಮಾಹಿತಿ ಇದೆ, ಏನ್ ಸರ್ ನೀವು ಸಿನಿಮಾ ರಂಗದ ಹಿರಿಯ ನಿರ್ಮಾಪಕರು, ಈ ಘಟನೆ ಬಗ್ಗೆ ಏನ್ ಹೇಳ್ತೀರಿ?
ಅವ್ರದ್ದು ಎರಡು ಚಿತ್ರ ಮಾಡಿದ್ದೀನಿ.
ಹಾ,
ನಾನಂತೂ ಈ ಘಟನೆ ಖಂಡಿಸ್ತೀನಿ ಮತ್ತು ವಿಷಾದ ವ್ಯಕ್ತಪಡಿಸ್ತೀನಿ. ಆ ತಂದೆ ತಾಯಿಗಳಿಗೆ ನಾವು ಇವತ್ತಿನ ದಿವಸ ಧೈರ್ಯ ಹೇಳುವಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಘಟನೆ ನಡೆದೋಗಿದೆ. ಇದು ತಪ್ಪು ಸರಿ ಅನ್ನೋದನ್ನು ಕಾನೂನು, ನಮ್ಮ ಪೊಲೀಸ್ ಇಲಾಖೆ ಇದೆ, ಅವ್ರು ನೋಡ್ಕೊಳ್ತಾರೆ. ಆದರೆ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಾವೆಲ್ಲರೂ ರಾಜ್ಕುಮಾರ್ ಅಂಥವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ, ಅಂಬರೀಷ್ ಅಂಥವ್ರನ್ನ ನೋಡಿ ಕಲ್ತ್ಕೋಬೇಕು. ಎಲ್ಲೋ ಎಡವಿದ್ದಾರೆ ಅನಿಸುತ್ತೆ. ದಯಮಾಡಿ ಇವತ್ತು ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ. ಚಿತ್ರರಂಗದಲ್ಲಿ ಈಗಾಗಲೇ ಅನೇಕ ಘಟನೆಗಳು ನಡೆದು ಹೋಗಿದ್ದಾವೆ. ಈ ಘಟನೆಗಳು ಇನ್ನೂ ಮಾಸದಕ್ಕೆ ಮುಂಚೆನೇ ಇದೊಂದು ಘಟನೆ ಇವತ್ತು ಇಡೀ ಚಿತ್ರರಂಗಕ್ಕೆ ಶೋಭೆ ತರುವಂಥದ್ದಲ್ಲ. ನೋಡೋಣ, ಕಾನೂನಿದೆ, ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಆಗಲಿ ಅನ್ನೋದೇ ನನ್ನ ಒಂದು ಬಯಕೆ.
ಸರ್ ಅಲ್ಲ ಸರ್,
ಯಾಕೆಂದರೆ ಕಾನೂನು ಮುಂದೆ ನಾವ್ಯಾರೂ ಇಲ್ಲ, ನಾವೆಲ್ಲರೂ ಕೂಡ ಕಾನೂನನ್ನು ಗೌರವಿಸುವಂಥ ಜನ. ಹಾಗಾಗಿ ಇವತ್ತು ಕಾನೂನಿಗೆ ನಾವೆಲ್ಲ ತಲೆ ಬಾಗಬೇಕಾಗುತ್ತೆ. ಆ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ, ಮಾಡಲಿ.
ಸರ್ ಅವ್ರು ದರ್ಶನ್ ಅವ್ರು ಈ ಥರ ಆದಮೇಲೆ ಪೊಲೀಸರಿಗೆ ಅವರೇ ಮಾಹಿತಿ ನೀಡ್ಬೋದಾಗಿತ್ತು. ಆದರೆ ಮುಚ್ಚಿಡ್ತಕ್ಕಂಥ ಒಂದು ಕೆಲಸ ಯಾಕೆ ಮಾಡಿದ್ರು?
ಅಲ್ಲ, ಅದು ಅವರ ವೈಯಕ್ತಿಕ, ನನಗೆ ಗೊತ್ತಿಲ್ಲ. ಅದು ನನಗೆ ಗೊತ್ತಿರೋದನ್ನು ಮಾತ್ರ ಹೇಳಬಲ್ಲೆ. ಅವರವ್ರಿಗೆ ಅನಿಸಿದ್ದನ್ನು ಅವ್ರು ಮಾಡಿದ್ದಾರೆ. ಆದರೆ ಸಮಾಜದಲ್ಲಿ ಭಾಳಷ್ಟು ಜನ ನಮ್ಮನ್ನು ನೋಡ್ತಾ ಇರ್ತಾರೆ, ಅದನ್ನು ನಾವೆಲ್ಲ ಗಮನಿಸಬೇಕು.
ಹೌದು ಸರ್, ಇದು ಸ್ಟಾರ್ ಅಂದ್ರೆ ಅವರೊಬ್ರಿಗೆ ಅಲ್ಲ, ಇಡೀ ಚಿತ್ರರಂಗ ಬೇರೆ ದೇಶದಲ್ಲಿ ಸುದ್ದಿ ಆಗುತ್ತೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ಅಂತ ಹೆಸರಾದಾಗ ಚಿತ್ರರಂಗಕ್ಕೂ ಕೆಟ್ಟ ಹೆಸರು ಬರುತ್ತಲ್ಲ ಈ ಥರ ಪ್ರಕರಣಗಳು.
ಅಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ, ಇಡೀ ಚಿತ್ರರಂಗಕ್ಕೆ ಇದು ಒಂದು ರೀತಿ ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ ಆವಾಗಲೇ. ಏನೇ ಇದ್ದರೂ ಯಾರೇ ತಪ್ಪು ಮಾಡಿದ್ರು ಕೂಡ ಕರೆಸಿ ಕೂರಿಸಿ ಮಾತನಾಡುವಂಥ ಸೌಜನ್ಯ ನಮ್ಮಲ್ಲಿರಬೇಕು. ಆ ಸಂಸ್ಕೃತಿಲೇ ಕರ್ನಾಟಕ ಬೆಳ್ಕೊಂಬಂದಿರೋದು. ಅದನ್ನು ಮೀರಿ ಯಾರು ಹೋಗಬಾರ್ದು ಅನ್ನೋದೇ ನನ್ನ ಬಯಕೆ.
ಸರ್, ತಾವು ಹೇಳಿದ್ರಿ ರಾಜ್ಕುಮಾರ್ ಅಥವಾ ವಿಷ್ಣುವರ್ಧನ್ ಥರ ಬದುಕಬೇಕು ಅಂತ. ಈಗಿನ ನಟರು ನಟಿಯರಿಗೆ ಆ ಒಂದು ಆದರ್ಶನ ಇಲ್ವಲ್ಲ ಸರ್?
ಇಲ್ಲ, ನಾವೆಲ್ಲರೂ ಇದು ಮಾಡೋಕ್ಕಾಗಲ್ಲ, ಎಲ್ಲರೂ ಅವ್ರವ್ರು ಇದರಲ್ಲಿ ಬದುಕ್ತಾ ಇದ್ದಾರೆ. ಬಟ್ ಎಲ್ರಿಗೂ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವ್ರಿಗೆ, ಅಂಬರೀಷ್ ಅವ್ರಿಗೆ ಎಲ್ಲರನ್ನೂ ಇವ್ರನ್ನ ಯಾರನ್ನು ಕಂಪೇರ್ ಮಾಡೋಕ್ಕಾಗಲ್ಲ ಈಗಿನ ಪೀಳಿಗೆ.
ಸರ್, ಹೋಮ್ ಮಿನಿಸ್ಟರ್ ಮನೆಗೆ ಭೇಟಿ.
ಇಲ್ಲ, ನಾನು ವೈಯಕ್ತಿಕ ವಿಚಾರ.
Thank you sir.